ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮಂಜುನಾಥ್ ಮೋಟಿವೇಶ್ನಲ್ ಸೆಲೆಬ್ರೇಟರ್. ಒಬ್ಬ ಜಾಣನಿಗೆ ಇನ್ನೊಬ್ಬ ಜಾಣನೇ ಜೊತೆಯಾಗಿರ್ತಾನೆ, ಅದೇ ರೀತಿ ಒಬ್ಬ ದಡ್ಡನಿಗೆ ಇನ್ನೊಬ್ಬ ದಡ್ಡನೇ ಜೊತೆಯಾಗಿರ್ತಾನೆ. ಅದು ಹೇಗಂದರೆ like attracts like ಅಂತ. ಅಂದರೆ ಕ್ಲಾಸಲ್ಲಿ ಒಬ್ಬ ಬುದ್ಧಿವಂತ ಹುಡುಗ ತನ್ನ ಜೊತೆಯಲ್ಲಿರೋ ಬುದ್ಧಿವಂತ ಹುಡುಗರ ಜೊತೆ ಇರೋದಕ್ಕೆ ಇಷ್ಟಪಡ್ತಾನೆ. ಯಾಕೆ ಅಂದರೆ ಅವ್ರು ಯಾವಾಗಲೂ ಓದಿನ ಬಗ್ಗೆ ಆಸಕ್ತಿ ಇರುತ್ತೆ, ಓದಿನ ಬಗ್ಗೆ ಹೆಚ್ಚಾಗಿ ಮಾತಾಡ್ತಾ ಇರ್ತಾರೆ. ಅದೇ ರೀತಿ ಕ್ಲಾಸಲ್ಲಿ ಕೂಡ ತುಂಬ ಇಂಟ್ರೆಸ್ಟಾಗಿ ಕ್ಲಾಸನ್ನು ಕೇಳ್ತಾ ಇರ್ತಾರೆ. ಅದೇ ರೀತಿ ದಡ್ಡ ದಡ್ಡ ಅನ್ನೋ ಪದನ ಉಪಯೋಗಿಸ್ತಾ ಇರೋದಕ್ಕೆ ಬೇಜಾರು ಮಾಡ್ಕೊಳ್ಬೇಡಿ. ದಡ್ಡ ಅಂದರೆ ಒಂದು ಬಿಲೋ ಆವ್ರೇಜ್ ಸ್ಟೂಡೆಂಟ್. ಅಂದರೆ ಈ ವಿಡಿಯೋ ಉದ್ದೇಶ ಏನಂದರೆ, ಒಬ್ಬ below average student at the end of the year ಒಬ್ಬ ಗುಡ್ ಸ್ಟೂಡೆಂಟ್ ಆಗಬೇಕು ಅನ್ನೋದೇ ಈ ವಿಡಿಯೋ ಒಂದು ಉದ್ದೇಶ. ಅಂದರೆ ಈ ಥರ ಒಂದು ಬಿಲೋ ಆವ್ರೇಜ್ ಸ್ಟೂಡೆಂಟ್ಸ್ ಇರೋ ಇರೋರು ಅಂಥವ್ರ ಜೊತೆ ಬೆರೆಯೋದಕ್ಕೆ ಇಷ್ಟಪಡ್ತಾರೆ. ಅವರು ಓದಿನ ಬಗ್ಗೆ ಜಾಸ್ತಿ ಡಿಸ್ಕಸ್ ಮಾಡೋದಿಲ್ಲ, ಕ್ಲಾಸಲ್ಲಿ ಅಷ್ಟು ಚೆನ್ನಾಗಿ ಇಂಟ್ರೆಸ್ಟಾಗಿ ಕ್ಲಾಸು ಕೇಳೋದಿಲ್ಲ. ಅವರು ಬೇರೆ ವಿಚಾರಗಳ ಬಗ್ಗೆ ಹೆಚ್ಚಾಗಿ ಆಲೋಚನೆ ಮಾಡೋದು, ಡಿಸ್ಕಸ್ ಮಾಡೋದು, ಹೊರಗಡೆ ಸುತ್ತಾಡೋಕೆ ಹೋಗೋದು, ಈ ರೀತಿಯ ಒಂದು ಅಭಿರುಚಿಗಳಿರ್ತವೆ. ಅದಕ್ಕೋಸ್ಕರ ಅವರು ಅವ್ರ ಜೊತೆ ಇರೋದಕ್ಕೆ ಇಷ್ಟಪಡ್ತಾರೆ. ಇನ್ನೊಂದು, ಈ ಹೆಚ್ಚಾಗಿ ಈ ಬಿಲೋ ಆವ್ರೇಜ್ ಸ್ಟೂಡೆಂಟ್ಸು ಈ ರ್ಯಾಂಕ್ ಸ್ಟೂಡೆಂಟ್ಸ್ ಜೊತೆ ಯಾಕೆ ಬೆರೆಯೋದಿಲ್ಲ ಅಂತಂದರೆ, ಅವ್ರು ಯಾವಾಗಲೂ ಓದಿನ ಬಗ್ಗೆ ಮಾತಾಡ್ತಾ ಇರ್ತಾರೆ, ಓದಿನ ಬಗ್ಗೆನೇ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಅಂಥ ಹುಡುಗರ ಜೊತೆ ಇದ್ದಾಗ ಇವ್ರಿಗೆ ಆ ವಿಷಯ ಬಂದಿಲ್ಲ ಅಂದರೆ, ಅಥವಾ ಅವ್ರೇನಾದರೂ ಒಂದು ಕ್ವಶನ್ ಕೇಳಿದಾಗ ನನಗೆ ಆನ್ಸರ್ ಹೇಳೋಕ್ಕಾಗಿಲ್ಲ ಅಂದರೆ ಮುಜುಗರ ಆಗುತ್ತೆ ಅಂತ ಅಂದ್ಬಿಟ್ಟು ಅವ್ರ ಜೊತೆ ಹೆಚ್ಚಾಗಿ ಸೇರೋದಿಲ್ಲ. ಬಟ್ ನೀವು ಇದೇ ರೀತಿ ಇದ್ದರೆ at the end of the year ನೀವು ಬಿಲೋ ಆವ್ರೇಜ್ ಸ್ಟೂಡೆಂಟ್ ಆಗಿಯೇ ಉಳ್ಕೊಳ್ತೀರ. ಯಾಕೆಂದರೆ ನೀವು ಅಂಥವ್ರ ಜೊತೆನೇ ಬೆರ್ತಿರ್ತೀರ. ಈಗ ಒಂದು ಉದಾಹರಣೆಗೆ ಒಂದು ಗ್ರೂಪ್ ಆಫ್ ಫ್ರೆಂಡ್ಸ್ನ ತಗೊಳ್ಳೋಣ. ಅವ್ರು ಏನಂದರೆ ಒಂದು ನಾಲ್ಕು ಜನ ಸ್ಟೂಡೆಂಟ್ಸ್ ಇರ್ತಾರೆ. ಅವ್ರು ಯಾವಾಗಲೂ ಹೊರಗಡೆ ಸುತ್ತಾಡೋದು ಅಥವಾ ಹೊರಗಡೆ ಏನಾದರೂ ತಿನ್ನೋದು, ಈ ರೀತಿಯ ಒಂದು ಅಭಿರುಚಿ ಇರ್ತಾರೆ. ನಾಲ್ಕು ಜನ ಸ್ಟೂಡೆಂಟ್ಸು ಅವ್ರು ಯಾವಾಗಲೂ ಜೊತೇಲೇ ಇರ್ತಾರೆ, ಅವ್ರು ಅದೇ ರೀತಿ ಮಾಡ್ತಾ ಇರ್ತಾರೆ. ಯಾಕೆಂದರೆ ಅವ್ರಿಗೆ ಅದೇ ಖುಷಿ ಅನ್ನೋದನ್ನ ಕೊಡ್ತಾ ಇರುತ್ತೆ. ಅದೇ ರೀತಿ ಅಂಥವರು ಬೇರೆಯವರು ಯಾರೋ ಒಬ್ಬ ಸ್ಟೂಡೆಂಟ್ ಇರ್ತಾರೆ, ಅವನು ಹೊರಗಡೆ ಓಡಾ ಓಡಾಡೋದಕ್ಕೆ ಅಷ್ಟೊಂದು ಇಷ್ಟಪಡೋದಿಲ್ಲ, ಹೊರಗಡೆ ಏನು ತಿಂಡಿ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ ಅಂದರೆ ಅಂಥವ್ರ ಜೊತೆ ಬೆರೆಯೋದಕ್ಕೆ ಇವನ ಮೈಂಡ್ ಆಗಿರ್ಬೋದು ಅಥವಾ ಈ ಹುಡುಗ ಆಗಲಿ ಅದನ್ನ ನಿರಾಕರಿಸ್ತಾನೆ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಸೊ ನಿಮಗೆ ಯಾವುದು ಖುಷಿ ಕೊಡುತ್ತೋ, ದಿನದಲ್ಲಿ ಯಾವ ಖುಷಿ ಕೊಡುತ್ತೋ, ಯಾವುದು ನನಗೆ ಆರಾಮ ಅನಿಸುತ್ತೋ ಅದನ್ನೇ ಮಾಡಿಕೊಂಡೇ ಇರೋದಕ್ಕೆ ನೀವು ಇಷ್ಟಪಡ್ತೀರ. ನೀವು ಒಂದು ಸಲ ನೀವು ಓದದೆ ಸೋಂಬೇರಿತನಕ್ಕೆ ನೀವು ಒಂದು ಅಡಿಕ್ಟ್ ಆಗೋಗ್ಬಿಟ್ರೆ ನೀವು ಅದೇ ರೀತಿಯೇ ಇರೋದಕ್ಕೆ ನೀವು ಇಷ್ಟಪಡ್ತೀರ. ನೀವು ಏನು ಕೆಲಸ ಮಾಡೋದಕ್ಕೆ ಇಷ್ಟಪಡೋದಿಲ್ಲ ಅಥವಾ ಕಷ್ಟಪಟ್ಟು ಓದೋದಕ್ಕೂ ನೀವು ಇಷ್ಟಪಡೋದಿಲ್ಲ. ಯಾಕೆಂದರೆ ನಿಮ್ಮ ಸರೌಂಡಿಂಗ್, ನಿಮ್ಮ ಗ್ರೂಪ್ ಇದೆಯಲ್ಲ, ಸೊ ಆ ರೀತಿ ಇರುತ್ತೆ. ಅದಕ್ಕೋಸ್ಕರ ನೀವು ನೀವು ನಿಮ್ಮ ಸ್ಟಡೀಸಲ್ಲಿ ನೀವು ಮುಂದುವರಿಬೇಕು.
ಈ ಒಂದು ಬಿಲೋ ಆವ್ರೇಜಿಂದ ನಾನು ಇನ್ನೂ ಸ್ವಲ್ಪ ಮೇಲ್ಮಟ್ಟಕ್ಕೆ ಹೋಗಬೇಕು ಅಂತಂದರೆ ನೀವು ಯಾವತ್ತೇ ಆಗಲಿ ನಿಮ್ಮ ಕ್ಲಾಸಲ್ಲಿರುವ ರ್ಯಾಂಕ್ ಸ್ಟೂಡೆಂಟ್, ಬುದ್ಧಿವಂತ ಸ್ಟೂಡೆಂಟ್ಸ್ ಅಂತಾರಲ್ಲ, ಅವ್ರ ಜೊತೆ ಬೆರೆಯೋದಕ್ಕೆ ನೀವು ಪ್ರಯತ್ನ ಪಡಿ. ಅವ್ರ ಜೊತೆ ನೀವು ಬರೆಯೋದು ಬೆರೆಯೋದಕ್ಕೆ ಫಸ್ಟು ನಿಮಗೆ ಒಂಥರ ಮುಜುಗರ ಆಗುತ್ತೆ, ನಿಮಗೇನೋ ಒಂಥರ ಹಿಂಸೆ ಅನಿಸುತ್ತೆ. ಆದರೆ ನೀವು ಒಂದು ಜ್ಞಾಪಕ ಇಟ್ಕೊಳ್ಬೇಕು, ನಾನು ಬಿಲೋ ಅವರೇಜ್ ಸ್ಟೂಡೆಂಟ್ ಆಗಿರೋದಕ್ಕೆ ನಾನು ಇಷ್ಟಪಡೋದಿಲ್ಲ ಅಂತ. ಫಸ್ಟ್ ನಿಮಗೆ ಸ್ವಲ್ಪ ಕಷ್ಟ ಅನಿಸ್ಬೋದು, ಅಥವಾ ನಿಮಗೆ ಆ ವಿಷಯ ಗೊತ್ತಿಲ್ಲದೆ ಇರ್ಬೋದು. ಬಟ್ ನೀವೇನೋ ಸ್ವಲ್ಪ ಅವ್ರ ಜೊತೆ ಇದ್ದಾಗ ಅವರ ಒಂದು ಹ್ಯಾಬಿಟ್ಸೇ ನಿಮಗೆ ರೂಢಿ ಆಗೋದಕ್ಕೆ ಶುರು ಆಗುತ್ತೆ. ನೀವು ಓದೋದಕ್ಕೆ ಶುರು ಮಾಡ್ತೀರಾ, ಓದಿದಾಗ ನಿಮಗೇನೋ ಡೌಟ್ಸ್ ಬರೋದಕ್ಕೆ ಶುರು ಮಾ ಆಗುತ್ತೆ. ಆಗ ಅವ್ರ ಜೊತೆ ನೀವು ಡಿಸ್ಕಸ್ ಮಾಡಿದಾಗ ನಿಮ್ಮ ಒಂದು ಆ ಇಂಟೆಲಿಜೆನ್ಸ್ ಅನ್ನೋದು ದಿನದಿಂದ ದಿನಕ್ಕೆ ಇಂಪ್ರೂವ್ ಆಗ್ತಾ ಇರುತ್ತೆ. ನೀವು ಓದೋದಕ್ಕೆ ಶುರು ಮಾಡ್ತೀರಾ, ಅದೇ ರೀತಿ ಕ್ಲಾಸಲ್ಲಿ ಕ್ಲಾಸ್ ಚೆನ್ನಾಗಿ ಕೇಳೋದಕ್ಕೆ ಶುರು ಮಾಡ್ತೀರಾ, ಆ ಸಬ್ಜೆಕ್ಟ್ ಬಗ್ಗೆ ಡಿಸ್ಕಸ್ ಮಾಡೋದಕ್ಕೆ ಶುರು ಮಾಡ್ತೀರಾ. ಇದನ್ನು ಇದೇನೆಂದರೆ ನಿಮ್ಮ ದಿನದಿಂದ ದಿನಕ್ಕೆ ನಿಮ್ಮ ಆ ಬಿಲೋ ಆವರೇಜಿಂದ ಆವರೇಜ್ ಗುಡ್ ಸ್ಟೂಡೆಂಟ್ ಈ ರೀತಿ ತೊಗೊಂಡು ಹೋಗ್ತಾ ಇರುತ್ತೆ. ಯಾಕಂದರೆ ನೀವು ಅಂಥ ಒಂದು ಸ್ಟೂಡೆಂಟ್ಸ್ ಜೊತೆ ನೀವು ಬೆರ್ತಿದ್ದೀರ. ಅದೇ ರೀತಿ ಅದನ್ನು ಬಿಟ್ಬಿಟ್ಟು ನೀವು ಜಸ್ಟ್ ನೀವು ಆ ಬಿಲೋ ಆವರೇಜ್ ಸ್ಟೂಡೆಂಟ್ ಜೊತೆನೇ ಇದ್ದರೆ ಅವ್ರ ಜೊತೆ ಹೋದರೆ ನಿಮಗೆ ಏನೋ ಒಂದು ಮುಜುಗರ ಆಗುತ್ತೆ, ಅವರು ಅಥವಾ ಏನಾದರೂ ನಮ್ಗೆ ಗೇಲಿ ಮಾಡ್ತಾರೆ ಅಂತ ಏನಾದರೂ ನೀವು ಅಂದ್ಕೊಂಡು ಇದ್ದರೆ ಖಂಡಿತವಾಗಿ ನೀವು ಎಂಡ್ ಆಫ್ the ಇಯರ್ಗೆ ಇದೇ ರೀತಿ ಇರ್ತೀರ. ಬಿಲೋ ಆವರೇಜ್ ಅಂದರೆ ಒಂದು ಜಸ್ಟ್ ಪಾಸಾಗಿ ನೀವು ಹೊರಗಡೆ ಹೋಗ್ತೀರ ಅಷ್ಟೇ, ನಿಮ್ಮಲ್ಲಿ ಏನೂ ಚೇಂಜಸ್ ಆಗೋದಿಲ್ಲ. ನೀವು ಜಸ್ಟ್ ಅವ್ರ ಜೊತೆ, ಆ ಬುದ್ಧಿವಂತ ಹುಡುಗರ ಜೊತೆ ಬೆರೆಯೋದಕ್ಕೆ ಶುರು ಮಾಡಿ. ಅವ್ರು ಏನಾದರೂ ಕೆಲವ್ರು ಇರ್ತಾರೆ, ತುಂಬ ನಿಮ್ಮನ್ನು ಡಿಸ್ಕರೇಜ್ ಮಾಡೋರ ಥರ ಇರ್ತಾರೆ, ಅಂಥವ್ರ ಜೊತೆ ನೀವು ಸೇರೋಕ್ಕೆ ಹೋಗಬೇಡಿ. ನಿಮ್ಮ ಕ್ಲಾಸಲ್ಲಿ ಸ್ವಲ್ಪ ಚೆನ್ನಾಗಿ ನಿಮ್ಮ ಜೊತೆ ಫ್ರೆಂಡ್ಲಿಯಾಗಿರೋ ಥರ, ಅಥವಾ ನೀವೇನಾದರೂ ಡೌಟ್ ಕೇಳಿದರೆ ಅವ್ರು ಹೇಳ್ಕೊಡೋ ಥರ ಇರ್ತಾರಲ್ವ, ಸೊ ಅಂಥವ್ರ ಜೊತೆ ನೀವು ಬೆರ್ತಷ್ಟು ಅವರ ಹ್ಯಾಬಿಟ್ಸ್ ಬಂದ್ಬಿಟ್ಟು ನಿಮಗೂ ರೂಢಿಯಾಗೋದಕ್ಕೆ ಶುರು ಆಗುತ್ತೆ. ನೀವು ದಿನೇ ದಿನೇ ಒಂದು ಆವರೇಜ್ ಸ್ಟೂಡೆಂಟಿಂದ ಬೆಸ್ಟ್ ಸ್ಟೂಡೆಂಟ್ ಆಗೋದಕ್ಕೆ ಕಡೆಗೆ ಒಂದು ಹೆಜ್ಜೆ ಇಟ್ಟಂಗಾಗುತ್ತೆ. ನೀವು ನಿಮ್ಮೊಳಗಡೆ ಚೇಂಜಸ್ಸನ್ನು ತೊಗೊಂಡು ಬರಬೇಕು, ನಿಮ್ಮ ಮೈಂಡ್ ಸೆಟ್ಟಲ್ಲಿ ಚೇಂಜಸ್ ಆಗಬೇಕು. ಈ ಬಿಲೋ ಅವರೇಜ್ ಸ್ಟೂಡೆಂಟಿಂದ ನಾನು ಗುಡ್ ಸ್ಟೂಡೆಂಟ್ ಆಗಬೇಕು ಅನ್ನೋ ಒಂದು ಮೈಂಡ್ಸೆಟ್ ನಿಮಗೆ ಬಂದಾಗ ನೀವು ಆ ಬುದ್ಧಿವಂತ ಹುಡುಗರು ಅಥವಾ ರ್ಯಾಂಕ್ ಸ್ಟೂಡೆಂಟ್ಸ್ ಇರ್ತಾರಲ್ಲ, ಅವ್ರ ಜೊತೆ ಬೆರೆಯೋದಕ್ಕೆ ನೀವು ಇಷ್ಟಪಡ್ತೀರ. ಅವ್ರ ಜೊತೆ ಬೆರ್ತಷ್ಟು ಆ ಸಬ್ಜೆಕ್ಟ್ ಬಗ್ಗೆ ಆಗಲಿ ಓದೋದ್ರ ಬಗ್ಗೆ ಆಗಲಿ ಡಿಸ್ಕಸ್ ಮಾಡ್ತಾ ನಿಮ್ಮಲ್ಲೇ ಅದೇ ರೀತಿ ಒಂದು ಹ್ಯಾಬಿಟ್ಸ್ ಬಂದು ನೀವು ಓದೋದಕ್ಕೆ ಹಂಗೆ ಶುರು ಮಾಡ್ತೀರ. ಇದೇ ರೀತಿ ಒಂದು ವರ್ಷ ನೀವು ಆ ಸ್ಟೂಡೆಂಟ್ ಜೊತೆ ನೀವು ಕಳೆದಾಗ ಎಂಡ್ ಆಫ್ the ಇಯರ್ಗೆ ನಿಮಗೆ ಒಳ್ಳೆ ಗುಡ್ ರಿಸಲ್ಟ್ಸ್ ಬಂದೇ ಬರುತ್ತೆ. ನಿಮ್ಮ ಮಾರ್ಕ್ಸಲ್ಲಿ ಒಳ್ಳೆ ಪರ್ಸೆಂಟೇಜ್ ಬಂದರೆ ನಿಮ್ಮ ಫ್ಯೂಚರ್ ಚೆನ್ನಾಗಿ ಇದ್ದೇ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದ.